ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಾನಿವತ್ತು ಗದಗ ಬಂದಿದ್ದೆ. ಬೆಳಗ್ಗೆ ಕಸ್ಟಮರ್ನ ಡ್ರಾಪ್ ಮಾಡಿ ಮತ್ತು ನಂದು ಇನ್ನೊಂದು ಪಿಕಪ್ ಬಂದುಬಿಟ್ಟು ನಾಳೆ ಬಾಗಲಕೋಟಿತ್ತು. ಮತ್ತು ಇವತ್ತೇನು ಮಾಡೋದು ಅಂತೇಳ್ಬಿಟ್ಟು ನಾನು ನಮ್ಮ ಇಲ್ಲೇ ಗದಗಲ್ಲಿ ನಮ್ಮ ಹೊಸೂರು, ಗದಗಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ, ಹೊಸೂರು ಅಂತ ಬರುತ್ತೆ. ನಮ್ಮ ದೊಡ್ಡಮ್ಮನ ಮನೆಗೆ ಬಂದೆ. ಯಾಕಂದರೆ ಅವ್ರ ಮನೆ ಬಂದುಬಿಟ್ಟು ತೋಟದಲ್ಲೇ ಇರೋದು. ಯಾಕಂತಂದರೆ ಊರಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ. ಅಂತಂದರೆ ಮೇನ್ ರೋಡಿಂದನೇ, ಮೇನ್ ರೋಡಿಗೆ ಹತ್ಕೊಂಡೇ ಇರೋದು. ಹಾಂ, ನಾನು ಬಂದು ಮನೆಯಲ್ಲಿ ಕುಂತ್ಕೊಂಡು ರೆಸ್ಟ್ ಮಾಡಿದೆ. ನಾನು ಇವಾಗ ಹಂಗೆ ಓಡಾಡ್ಕೊಂಡು ಬಂದೆ. ಯಾಕಂತಂದರೆ ನನಗೆ ವಿಡಿಯೋ ಮಾಡ್ಬೇಕನ್ನಿಸ್ತು. ಯಾಕಂತಂದರೆ ಇಲ್ಲಿ ನಮ್ಮ ದೊಡ್ಡಮ್ಮನ ತೋಟದಲ್ಲಿ ಬದನೆಕಾಯಿ ಬೆಳೆದಿದ್ದಾರೆ, ಆಮೇಲೆ ಟೊಮೊಟೊ ಹಾಕಿದ್ದಾರೆ. ಅಂದರೆ ಸ್ನೇಹಿತರೆ, ನಮ್ಮ ರೈತರದ್ದು ಕಷ್ಟ ನೋಡಿ ಅದನ್ನು ಸಹಿಸೋಕ್ಕೆ ಆಗಲ್ಲ. ಯಾಕಂತಂದರೆ ರೈತ ಕರೆಕ್ಟಾಗಿ ಬೆಳೆ ಬೆಳೆದ್ರೆ ಕೂಡ ಅವನಿಗೆ ಸರಿಯಾದ ಸಮಯಕ್ಕೆ ಅವನಿಗೆ ಬೆಲೆ ಸಿಗಲ್ಲ. ಬೆಲೆ ಸಿಕ್ಕಿಲ್ಲ ಅಂತಂದರೆ ರೈತ ತುಂಬ ಕಷ್ಟಪಡ್ತಾನೆ, ಅಂದರೆ ತುಂಬ ನೋವು ಅನುಭವಿಸ್ತಾನೆ. ಯಾಕಂತಂದರೆ ರೈತನಿಗೆ ಇರೋದೇ ಬೆಳೆ, ಬೆಳೆಗೆ ತಕ್ಕಂಥ ಬೆಲೆ ಸಿಕ್ಕರೆ ಇವತ್ತು ರೈತ ತುಂಬ ಖುಷಿಯಾಗಿರ್ತಾನೆ. ಯಾಕಂದರೆ ಬೆಲೆ ಸಿಗಲಿಲ್ಲ ಅಂತಂದರೆ ರೈತ ತುಂಬ ಕಷ್ಟ ಅನುಭವಿಸ್ತಾನೆ, ತುಂಬ ನೋವಲ್ಲಿರ್ತಾನೆ. ಆದರೆ ರೈತನ ಗೊತ್ತು ದೇಶಕ್ಕೆ ಗೊತ್ತು ಅಂತ ಹೇಳ್ತಾರೆ. ಯಾಕಂತಂದರೆ ರೈತ ಕಷ್ಟಪಟ್ಟು ತನ್ನ ಹೊಲದಲ್ಲಿ ಬೆಳೆನ ಬೆಳೆದುಬಿಟ್ಟು ಇಡೀ ದೇಶಕ್ಕೆ ಅನ್ನ ಹಾಕ್ತಾನೆ. ಆದರೆ ಅದೇ ರೈತಿಗೆ ಮಳೆ ಬಂದಿಲ್ಲ, ಬೆಳೆ ಆಗಲಿಲ್ಲ ಅಂತಂದರೆ ರೈತ ಕಷ್ಟದಲ್ಲಿರಬೇಕಾದ್ರೆ ರೈತನಿಗೆ ಯಾರೂ ಸಹಾಯ ಮಾಡೋಕ್ಕೆ ಮುಂದೆ ಬರಲ್ಲ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇಲ್ಲಿ ಹಾಕಿರೋದು ಬದನೆಕಾಯಿ, ಮತ್ತು ಅಲ್ಲಿ ಮುಂದೆ ಬಂದು ಟೊಮಾಟೊ ಇದೆ, ಮತ್ತು ಅಲ್ಲಿ ಬ ಅಲ್ಲಿ ಬಂದುಬಿಟ್ಟು ಹೂವಿದೆ, ಆಮೇಲೆ ಅಲ್ಲಿ ಪಾಲಿ ಹೌಸ್ ಇದೆ. ಸ್ನೇಹಿತರೆ, ನಾನು ಯಾಕೆ ವಿಡಿಯೋ ಮಾಡ್ತೇನೆ ಅಂತಂದರೆ ನೋಡಿ, ಇಲ್ಲಿ ಬದನೆಕಾಯಿ ಹಾಕಿದ್ದಾರೆ. ಭೂಮಿ ತಾಯಿ ಕರೆಕ್ಟಾಗಿ ಫಸಲು ಕೊಟ್ಟಿದ್ದಾಳೆ, ಆದರೆ ಫಸಲಿಗೆ ತಕ್ಕಂತೆ ಮಾರ್ಕೆಟಲ್ಲಿ ರೇಟ್ ಬರ್ತಾಯಿಲ್ಲ. ಯಾಕಂತಂದರೆ ನೋಡಿ, ನಿಮಗಿಲ್ಲಿ ಕಾಣಿಸ್ತಾ ಇದೆ ಬದನೆಕಾಯಿ ಯಾವ ರೀತಿಗೆ ಬೆಳೆದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ. ನಮಗೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಇನ್ನೊಂದು ಕಡೆ ನೋಡಿದ್ರೆ ಈ ಬೆಳೆದಿರ್ತಕ್ಕಂಥ ಬೆಳೆಗೆ ನಿಜವಾದ ಬೆಲೆ ಸಿಗ್ತಾ ಇಲ್ಲ, ಅದಕ್ಕೆ ತುಂಬ ಬೇಜಾರಾಗ್ತಾಯಿದೆ ನೋಡಿ. ಯಾಕಂತಂದರೆ ಇದು ಬೆಳೆದಿರೋದು ಬದನೆಕಾಯಿ ಎಷ್ಟು ನೀಟಾಗಿ ಬಂದಿದೆ ಅಂತಂದರೆ ಅಷ್ಟು ಖುಷಿ ಅನಿಸುತ್ತೆ. ಯಾಕಂತಂದರೆ ಒಬ್ಬ ರೈತ ಭೂಮಿ ತಾಯಿಗೆ ಕೈ ಮುಗಿದು ಕೇಳ್ತಾನೆ, ತಾಯಿ ನಾನು ಹಾಕಿರ್ತಕ್ಕಂಥ ಬೆಳೆ ಒಳ್ಳೆ ಚೆನ್ನಾಗಿ ಫಸಲು ಕೊಡು ತಾಯಿ ಅಂತೇಳಿ ಮ ಭೂಮಿ ತಾಯಿ ಕೇಳ್ತಾನೆ. ಆ ಭೂಮಿ ತಾಯಿ ಒಳ್ಳೆ ಫಸಲು ಕೊಟ್ಟಾಗ ರೈತ ಖುಷಿಯಿಂದ ಮಾರ್ಕೆಟ್ಗೆ ಮಾರಕ್ಕೆ ಹೋಗ್ತಾನೆ. ಆದರೆ ಆ ರೈತಗೆ ಮಾರ್ಕೆಟಲ್ಲಿ ಅದಕ್ಕೆ ರೇಟ್ ಸಿಕ್ಕಿಲ್ಲ ಅಂತಂದರೆ ರೈತ ತುಂಬ ಸೋತೋಗ್ತಾನೆ. ಅಂದರೆ ತುಂಬ ನಿರಾಸಾದಾಯಕವಾಗಿ ಇದು ಆಗ್ತಾನೆ. ಆಮೇಲೆ ತುಂಬ ನೋವಲ್ಲಿರ್ತಾನೆ. ಏನಪ್ಪ ನಾನು ಬೆಳೆದಿರೋ ಬೆಳೆಗೆ ಬೆಳೆಗೆ ಸರಿಯಾದ ರೇಟ್ ಸಿಗಲಿಲ್ಲಪ್ಪ, ಏನು ಮಾಡೋದು? ಯಾಕಂತಂದರೆ ರೈತ ಈ ಬೆಳೆ ಮೇಲೇ ನಂಬ್ಕೊಂಡಿರ್ತಾನೆ. ಯಾಕಂತಂದರೆ ರೈತಗೆ ಕೃಷಿ ಬಿಟ್ಟರೆ ಬೇರೆ ಇನ್ನೊಂದು ಆದಾಯ ಇರಲ್ಲ. ಅದಕ್ಕಾಗಿ ಅವನು ಬೆಳೆನೇ ನಂಬ್ಕೊಂಡಿರ್ತಾನೆ. ಆದರೆ ಸ್ನೇಹಿತರೆ, ರೈತ ಇಷ್ಟೊಂದು ಕಷ್ಟಪಟ್ಟು ಬೆಳೆ ಬೆಳೀತಾನೆ, ಅದಕ್ಕೆ ರೇಟ್ ಸಿಗಲ್ಲ. ಹಾಂ, ಇವತ್ತು ನೀವು ನೋಡ್ತಾ ಇದ್ದೀರ ಬದನೆಕಾಯಿ ಯಾವ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ, ಆದರೆ ಇದಕ್ಕೆ ರೇಟ್ ಇಲ್ಲ. ಅದಕ್ಕೆ ಇವರೆಲ್ಲ ಏನು ಮಾಡ್ತಾಯಿದ್ರು ಅಂತಂದರೆ, ಜನಗಳನ್ನ ತಂದುಬಿಟ್ಟು ಇದನ್ನು ಬದನೆಕಾಯಿ ಕಟಿಂಗ್ ಮಾಡಿಬಿಟ್ಟು ಮಾರ್ಕೆಟಿಗೆ ಕಳಿಸ್ಬೇಕಾದ್ರೆ ಇಲ್ಲಿ ಬಂದಿರತಕ್ಕಂಥ ಜನಗಳಿಗೆ ಪೇಮೆಂಟ್ ಕೊಡಬೇಕು. ಮತ್ತು ಆಮೇಲೆ ಇದನ್ನೆಲ್ಲ ಬುಟ್ಟಿಯಲ್ಲಿ ಹಾಕ್ಕೊಂಡ್ಬಿಟ್ಟು ಗಾಡಿ ಮುಖಾಂತರ ಟೌನಿಗೆ ತೊಗೊಂಡೋಗ್ಬೇಕು, ಮತ್ತು ಅದಕ್ಕೂ ದುಡ್ಡು ಕೊಡಬೇಕು. ಅಲ್ಲಿ ಹೋದಾಗ ಅದಕ್ಕೆ ರೇಟ್ ಸಿಗಲ್ಲ. ಯಾಕಂತಂದರೆ ಬದನೆಕಾಯಿ ಬರೀ ಇಪ್ಪತ್ತು ರೂಪಾಯಿ ಬಾಕ್ಸ್ ಕೇಳ್ತಾಯಿದ್ದಾರೆ. ಅಂದರೆ ಒಂದು ಬಾಕ್ಸಲ್ಲಿ ಇಪ್ಪತ್ತು ಕೆ ಜಿ ಹಿಡಿಯುತ್ತೆ. ಇಪ್ಪತ್ತು ಕೆ ಜಿಗೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ರೇಟ್ ಕೇಳಿದಾಗ ರೈತನಿಗೆ ಏನು ಸಿಗುತ್ತೆ ಹೇಳಿ ನೋಡೋಣ. ಎಲ್ಲ ತುಂಬ ನಷ್ಟನೇ ಅವನಿಗೆ. ಅದಕ್ಕೆ ಇವ್ರು ಏನು ಮಾಡ್ತಾಯಿದ್ದಾರೆ ಅಂತಂದರೆ, ಈ ಬೆಳೆದಿರ್ತಕ್ಕಂಥ ಬದನೆಕಾಯಿನ ಇವ್ರದ್ದೇ ಆದಂಥ ತೆ ಬದನೆಕಾಯಿನ ತೆಗೀತಾ ಇಲ್ಲ, ಇಲ್ಲೇ ಬಿಡ್ತಾ ಇದ್ದಾರೆ. ಆಮೇಲೆ ಇಲ್ಲೇ ಇವ್ರದ್ದು ಹಸುಗಳಿದ್ದಾವೆ, ಅಂದರೆ ಎಮ್ಮೆ ಇದೆ, ಆಕಳಿದ್ದಾವೆ, ಮತ್ತು ಎತ್ತುಗಳಿದ್ದಾವೆ. ಇದನ್ನು ತೆಗೆದುಬಿಟ್ಟು ಕೀಳಿಬಿಟ್ಟು ಏನು ಮಾಡ್ತಾಯಿದ್ದಾರೆ, ದಿನ ಮೂರು ಮೂರು ನಾಲ್ಕು ಬುಟ್ಟಿನ ಕಟ್ ಮಾಡಿಬಿಟ್ಟು ಹಸುಗಳಿಗೆ ತಿನ್ನೋಕೆ ಬಿಡ್ತಾ ಇದ್ದಾರೆ. ಯಾಕಂದರೆ ಹಸುಗಳಾದ್ರೆ ತಿನ್ನಲಿ ಅಂತೇಳ್ಬಿಟ್ಟು, ಯಾಕಂದರೆ ಮಾರ್ಕೆಟ್ಗೆ ಹೋಗಿ ಬಿಸಾಕೋದು ಬೇಡ, ಹಸುಗಳು ತಿನ್ನಲಿ ಅಂತೇಳಿ ಇದು ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ರೈತ ಭೂಮಿ ತಾಯಿನ ಎಷ್ಟು ಚೆನ್ನಾಗಿ ಫಸಲು ಕೊಡ್ತಾಳೆ ಅಷ್ಟು ಖುಷಿಯಾಗಿರ್ತಾನೆ. ರೇಟ್ ಸಿಕ್ತು ಅಂತಂದರೆ ಇನ್ನೂ ತುಂಬ ಖುಷಿಯಾಗಿರ್ತಾನೆ. ಯಾಕಂತಂದರೆ ಇದು ಫಸಲು ಸಿಗುತ್ತೆ, ರೇಟ್ ಸಿಗಲ್ಲ ಅಂತಂದಾಗ ತುಂಬ ಕಷ್ಟ ಆಗುತ್ತೆ. ರೇ ಸ್ನೇಹಿತರೆ, ರೈತ ಎಷ್ಟೇ ಕಷ್ಟ ಅನುಭವಿಸಿದ್ರು ಕೂಡ ಅವನಿಗೆ ಮಾರ್ಕೆಟಲ್ಲಿ ರೇಟ್ ಬಂದಿಲ್ಲ ಅಂದರೂ ಕೂಡ ರೈತ ಯಾವುದೇ ಕಾರಣಕ್ಕೆ ಯಾವತ್ತೂ ಕುಗ್ಗೋದಿಲ್ಲ ಅವನು. ಯಾಕಂತಂದರೆ ರೈತ ಕುಗ್ಗೋದು ನಾವು ಯಾವತ್ತೂ ಕೇಳಲ್ಲ. ಯಾಕಂದರೆ ರೈತ ಈ ಸತಿ ಭೂಮಿ ತಾಯಿ ಫಸಲು ಚೆನ್ನಾಗಿ ಕೊಟ್ಟಿದ್ದಾಳೆ, ಆದರೆ ಮಾರ್ಕೆಟಲ್ಲಿ ರೇಟ್ ಬಂದಿಲ್ಲ. ಇವಾಗ ರೇಟ್ ಬಂದಿಲ್ಲ ಅಂದರೆ ಬಿಡು, ಮತ್ತೆ ಇನ್ನೊಂದು ಸತಿ ನಾವು ಬೆಳೆದಾಗ ರೇಟ್ ಸಿಗುತ್ತೆ. ಅವ್ನು ಭೂಮಿ ತಾಯಿ ಕೇಳೋದು ಒಂದೇ, ತಾಯಿ ಮತ್ತೆ ನಾನು ಇನ್ನೊಂದು ಸತಿ ಫಸಲಾಕ್ದಾಗ ಒಳ್ಳೆ ಫಸಲು ಕೊಡು ತಾಯಿ ಅಂತ ಆ ಭೂಮಿ ತಾಯಿಗೆ ಬೇಡ್ಕೊತಾನೆ. ಆದರೆ ರೈತ ಕಷ್ಟಪಟ್ಟು ಬೆಳೆ ಬೆಳೀತಾನೆ, ದೇಶದ ಪ್ರತಿ ನಾಗರಿಕ ಅನ್ನ ಹಾಕ್ತಾನೆ. ಆದರೆ ಅದೇ ನಾಗರಿಕರು ತಿಂದಿರ್ತಕ್ಕಂಥ ಅನ್ನನ ಜೀರ್ಣ ಮಾಡೋಕ್ಕೆ ಅವನು ಹಲವಾರು ಸಾಹಸ ಮಾಡ್ತಾನೆ. ಏನಂತಂದರೆ ಜಿಮ್ಮಿಗೆ ಹೋಗ್ತಾನೆ, ವಾಕ್ ಮಾಡ್ತಾನೆ, ಎಲ್ಲನೂ ಮಾಡ್ತಾನೆ. ತಿಂದಿರ್ತಕ್ಕಂಥ ಅನ್ನಕ್ಕೆ ಜೀರ್ಣ ಮಾಡೋಕ್ಕೋಸ್ಕರ ಅವನು ಇಷ್ಟೆಲ್ಲ ಸರ್ಕಸ್ ಮಾಡ್ತಾನೆ. ಆದರೆ ರೈತ ಈ ಬೆಳೆ ಬೆಳೆಯೋಕ್ಕೆ ತುಂಬ ಕಷ್ಟಪಡ್ತಾನೆ. ರೈತರಿಗೆ ಮತ್ತು ನಗರ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ಜನಗಳಿಗೆ ಇರ್ತಕ್ಕಂಥ ವ್ಯತ್ಯಾಸ ನೋಡಿ ಸ್ನೇಹಿತರೆ. ನೋಡ್ತಾ ಇದ್ರೆ ಇಲ್ಲಿ ಟೊಮೊಟೊ ಬಂದೆ ನೋಡಿ. ಟೊಮೊಟೊ ಎಷ್ಟು ಎಷ್ಟು ನೀಟಾಗಿ ಫಸಲು ಬಂದಿದೆ ಅಂತಂದರೆ ನಮಗೆ ನೋಡೋಕ್ಕೆ ಎಷ್ಟು ಖುಷಿ ಅನ್ನಿಸ್ತದೆ. ಯಾಕಂದರೆ ಮಾರ್ಕೆಟಲ್ಲಿ ರೇಟ್ ಇಲ್ಲ ಅಂತಂದಾಗ ಇದನ್ನು ಕಟಾವು ಮಾಡ್ದೇ ಇಲ್ಲೇ ಬಿಟ್ಟಿದ್ದಾರೆ. ಕಟಾವು ಮಾಡ್ದೇ ಇಲ್ಲೇ ಬಿಟ್ಟಿರೋದ್ರಿಂದ ತುಂಬ ಮನಸ್ಸಿಗೆ ತುಂಬ ಹಿಂಸೆ ಅನಿಸುತ್ತೆ. ಯಾಕಂತಂದರೆ ಏನು ಮಾಡೋದು, ರೇಟ್ ಇಲ್ಲ ಇದಕ್ಕೆ. ನೋಡ್ತಾ ಇದ್ದೀರಾ ಟೊಮಾಟೋನ. ಅದಕ್ಕೆ ಇದನ್ನು ಏನು ಮಾಡ್ತಾಯಿದ್ದಾರೆ ಅಂತಂದರೆ ಅವರು ಕಟ್ ಮಾಡಿಬಿಟ್ಟು ಅದನ್ನೇ ಯಾವಾಗಲೂ ಹೇಳ್ದೆ, ಟೊಮೊಟೊ ಮತ್ತು ಬದನೆಕಾಯಿ ಹಸು ಕೊಡ್ತಾಯಿದ್ದಾರೆ ತಿನ್ನೋಕ್ಕೆ. ಇಷ್ಟು ನೋಡಿ ಎಷ್ಟು ದಪ್ಪ ದಪ್ಪದಾಗಿದೆ, ತುಂಬ ನೀಟಾಗಿದ್ದಾವೆ. ಈ ಥರ ಬೆಳೆಯೋದು ತುಂಬ ಕಷ್ಟ ನೋಡಿ ಸ್ನೇಹಿತರೆ. ಯಾಕಂತಂದರೆ ರೈತನಿಗೆ ಎಷ್ಟು ಕಷ್ಟ ನೋವು ಇರುತ್ತೆ, ಅವನು ಎಲ್ಲನೂ ಸಹಿಸ್ಕೊಂಡು ಮುಂದೆ ಹೋಗ್ತಾನೆ, ಯಾವತ್ತೂ ಕುಗ್ಗೋದಿಲ್ಲ ರೈತ. ನೋಡಿ, ನಾನು ಯಾಕೆ ವಿಡಿಯೋ ಮಾಡ್ದೆ ಅಂತಂದರೆ ರೈತರದ ಕಷ್ಟ ಏನಿರುತ್ತೆ ನೋಡಿ. ಅವನು ಎಷ್ಟೆಲ್ಲ ಕಷ್ಟಪಟ್ಟು ಹಗಲು ರಾತ್ರಿ ಅಂದೇ ದುಡಿತಾ ಇರ್ತಾನೆ. ದುಡಿದ್ರೂ ಕೂಡ ಅವನಿಗೆ ಅದಕ್ಕೆ ಬೆಲೆ ಸಿಗಲ್ಲ. ಯಾಕಂತಂದರೆ ಸಿಗುತ್ತೆ ಬೆಲೆ, ಯಾಕಂದರೆ ಭೂಮಿ ತಾಯಿ ಫಸಲು ಕೊಡ್ತಾಳೆ, ಅದರ ರೇಟೇ ಸಿಕ್ಕಿಲ್ಲ ಅಂತಂದರೆ ಅವ್ನು ಏನು ಮಾಡೋಕ್ಕಾಗುತ್ತೆ ಹೇಳಿ ರೈತ. ಹಾಂ, ಮಾರ್ಕೆಟಲ್ಲಿ ಬೆಲೆ ಇರಲ್ಲ. ನೋಡ್ತಾ ಇದ್ದೀರಾ ನೀವು ಟೊಮಾಟೊ ಯಾವ ರೀತಿಯಾಗಿ ಬೆಳೆದಿದೆ, ಎಷ್ಟು ಸೂಪರಾಗಿ ಬೆಳೆದಿದೆ ನೋಡಿರಿ ಟೊಮಾಟೊ. ಇದಂದರೆ ಒಟ್ಟು ಟೋಟಲ್ ಒಂದು ನಾಲ್ಕರಿಂದ ಐದು ಎಕರೆ ಇದೆ ನೋಡಿ ಸ್ನೇಹಿತರೆ. ಎಲ್ಲನೂ ಲಾಸ್ ಆಗೋಗಿದೆ, ಹಿಂಗೆ ಬಿಟ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಇನ್ನೊಂದು ಮೂರು ನಾಲ್ಕು ದಿವಸ ಇದು ಮಾಡ್ತಾರೆ. ಆಮೇಲೆ ಎಲ್ಲ ಹಸುಗಳಿಗೆಲ್ಲ ಅಂದರೆ ಇವಾಗ ನಾವು ಒಂದು ನಾಲ್ಕು ಟ್ರೇನ ಒಯ್ದು ಹಾಕಿಬಿಟ್ಟಿದ್ದೆವು, ಬದನೆಕಾಯಿ ಮತ್ತು ಟೊಮಾಟೋನ ಹಾಕಿದ್ವಿ. ಇದೇ ಥರ ದಿನ ಇದು ಮಾಡಿಬಿಟ್ಟು ಹಸುಗೆ ಹಾಕ್ತಾರೆ. ಆಮೇಲೆ ಇನ್ನು ಮೂರು ನಾಲ್ಕು ದಿವಸ ಆಗಿದ ಮೇಲೆ ಇದನ್ನು ಟ್ರ್ಯಾಕ್ಟ್ರ್ ರೂಟ್ರ್ ಮುಖಾಂತರ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಯಾವ ಬೆಳೆ ಬರುತ್ತೆ ಅಂದರೆ ಮತ್ತೆ ಹೂವು ಹಾಕ್ತಾರೆ. ಅದಕ್ಕೆ ರೇಟ್ ಸಿಗುತ್ತೋ ಇಲ್ಲೋ ಅಂತ ಗೊತ್ತಿರಲ್ಲ. ಯಾಕಂತಂದರೆ ರೈತನಿಗೆ ಏ ಏನೋ ಹಾಕೋಣಪ್ಪ ಮತ್ತೆ ನೆಕ್ಸ್ಟ್ ಸೀಸನ್ ಬರುತ್ತೆ, ಅದರಲ್ಲಾದ್ರೆ ನಮ್ಗೆ ಆದಾಯ ಸಿಗುತ್ತೆ ಅನ್ನೋ ಖುಷಿಯಲ್ಲಿ ಇದು ಮಾಡ್ತಾನೆ. ಆಮೇಲೆ ಸ್ನೇಹಿತರೆ ನೋಡ್ತಾಯಿದ್ರೆ ಇಲ್ಲಿ, ಯಾಕಂತಂದರೆ ಇದು ಬೆಟ್ಟದ ಸೆಂಟ್ರಲ್ಲಿ ಬರ್ತಾಯಿದೆ ನೋಡ್ತಾಯಿದ್ರೆ. ಯಾಕಂತಂದರೆ ಜನ ಎಲ್ಲನೂ ಸನ್ರೈಸು ಸನ್ಸೆಟ್ಟು ನೋಡೋಕೆ ಹೋಗ್ತಾರೆ. ಯಾಕಂತಂದರೆ ಇವಾಗ ಸನ್ಸೆಟ್ ಆಗೋಯ್ತು. ಯಾಕಂದರೆ ಇಲ್ಲಿ ನೀಟಾಗಿ ಕಾಣಿಸ್ತಾಯಿತ್ತು ಸನ್ಸೆಟ್ಟು, ಇವಾಗ ಕಾಣಿಸ್ತಾಯಿಲ್ಲ, ಯಾಕಂದರೆ ಸನ್ಸೆಟ್ ಆಗೋಗಿದೆ. ಸನ್ರೈಸ್ ನೋಡೋಕ್ಕೂ ಬೆಳಗ್ಗೆ ತುಂಬ ನೀಟಾಗಿ ಕಾಣಿಸುತ್ತೆ, ಖುಷಿ ಆಗುತ್ತೆ ನೋಡಿ. ತೆಂಗಿನ ಮರ. ಯಾಕಂದರೆ ನಾನು ಬಂದಾಗ ಒಂದು ಸತಿ ಇಲ್ಲಿ ಬಂದಂದರೆ ಎರಡು ದಿವಸ ಮೂರು ದಿವಸ ಇಲ್ಲಿ ಇದ್ಕೊಂಡು ಆರಾಮಾಗಿ ಹೋಗ್ತೀನಿ. ಸ್ನೇಹಿತರೆ, ನಾನು ಯಾಕೆ ಈ ವಿಡಿಯೋ ಮಾಡ್ದೆ ಅಂತಂದರೆ ರೈತರ ಕಷ್ಟ ಏನಿದೆ, ಬೆಳೆದಿರ್ತಕ್ಕಂಥ ಬೆಳೆಗೆ ಇವತ್ತಿನ ದಿನ ಮಾರ್ಕೆಟಲ್ಲಿ ರೇಟ್ ಸಿಗ್ತಾ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ರೈತರ ಬಗ್ಗೆ ನಾನು ಇದೊಂದು ಇಷ್ಟು ವಿಡಿಯೋ ಮಾಡಿ ಇದು ಮಾಡಿದೆ ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿದೆ ನೋಡಿ. ಎದುರುಗಡೆ ಕಾಣ್ತಕ್ಕಂಥದ್ದೇ ಪಾಲಿ ಹೌಸು, ಅಲ್ಲಿರೋದು ಮನೆ.